ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ಮಣ್ಣೆತ್ತ ಅಮಾವಾಸ್ಯೆ, ಮಣ್ಣತ್ತು ಹೆಂಗೆ ಮಾಡ್ತಾರೆ ಅನ್ನೋ ವೀಡಿಯೋ ತೊಗೊಂಡಿದ್ನಲ್ವ, ಅದೇ ಮುಂದುವರೆದ ಭಾಗ ಅಮಾವಾಸ್ಯೆ ಪೂಜೆ. ನಮ್ಮ ಕಡೆ ಮಾಡುವಂಥ ಈ ಅಮಾವಾಸ್ಯೆನೇ ಅದಕ್ಕಂತ ಮಣ್ಣೆತ್ತರ ಅಮಾವಾಸ್ಯೆ ಅಂದ್ರೆ ಮಣ್ಣೆತ್ತಗಳ ಪೂಜೆ ಮಾಡೋದೇ ಒಂದು ಸ್ಪೆಷಾಲಿಟಿ ಈ ಅಮಾವಾಸ್ಯೆಗೆ. ಪೂಜೆ ಮಾಡಕತ್ತೀನಿ ನೋಡ್ರಿ. ಅಮಾವಾಸ್ಯೆ ಬಂತು ಅಂತಂದ್ರೆ ಕೈಗೆ ಒಟ್ಟ ಪುರ್ಸತ್ತಿರಂಗಲ್ಲ ನೋಡ್ರಿ. ಪೂಜೆ ಆತು, ಪುನಸ್ಕಾರ ಆತು, ಅದಾತು ಇದಾತು, ಯಪ್ಪ ಡಬಲ್ ಅಲ್ರಿ ತ್ರಿಬಲ್ ಕೆಲಸ ಅವತ್ತು ಅಮಾವಾಸ್ಯೆ ದಿನ. ಪೂಜೆ ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಪೂಜೆ ಮಾಡೋದೇ ತುಂಬ ಹೊತ್ತಾಗುತ್ತೆ. ಮನೆಯಲ್ಲಿ ಮಕ್ಳು ಇರ್ತಿದ್ವು ಎಷ್ಟು ದಿನ, ಮಕ್ಳಿಗೆ ಪೂಜೆ ಮಾಡೋಕೆ ಹೇಳ್ತಿದ್ದೆ. ನನ್ನ ಮಕ್ಕಳು ತುಂಬ ಹೆಲ್ಪ್ ಮಾಡ್ತಿದ್ರು ಸ್ನೇಹಿತರೆ, ನೆಲ ಒರೆಸ್ಕೊಡ್ತಿದ್ರು, ಆಮೇಲೆ ಪೂಜೆ ಪುನಸ್ಕಾರ ಮಾಡ್ತಿದ್ರು. ಮನೇಲಿ ಮಕ್ಕಳಿದ್ರೆ ಚಂದ ಅಲ್ವಾ. ಇವಾಗ ನೋಡಿ ನಾನು ಒಬ್ಬಳೇ ಎಲ್ಲನೂ ಮಾಡ್ಕೋಬೇಕು. ತುಂಬ ಮಿಸ್ ಮಾಡ್ಕೊತೀನಿ ನಾನು. ಮಕ್ಕಳಿಗೆ ಬೋರ್ಡಿಂಗ್ ಸ್ಕೂಲ್ಗೆ ಹಾಕಿದ್ದೀವಿ, ಹಾಸ್ಟೆಲಲ್ಲಿ ಬಿಟ್ಟಿದ್ದೀವಿ. ಇವಾಗ ಅಯ್ಯೋ ಮಕ್ಕಳಿದ್ರು ಮಾಡ್ತಾಯಿದ್ರು ಅಂತ ಹೇಳ್ತೈತೆ ನೋಡ್ರಿ ಜೀವ. ಮೊದಲು ಜಗಲಿ ಎಲ್ಲ ಸವರ್ಬಿಟ್ಟು ಅದೇನು ಊದುಬತ್ತಿ ಹಚ್ಚಿರ್ತೀವಿ, ಲೋಬನ್ ಹಾಕಿರ್ತೀವಿ, ಅದೆಲ್ಲ ಇರ್ತೈತಲ್ಲ, ಎಲ್ಲೂ ಕಾಲಾಗ ಚೆಲ್ಲಂಗಿಲ್ಲ ರೀ. ಅದನ್ನೆಲ್ಲ ಏನು ಚರ್ಗಿ ತುಂಬಿಟ್ಟಿರ್ತೀವಲ್ಲ, ಚರ್ಗಿ ಮತ್ತು ಆಮೇಲೆ ಅದು ತಾಬಂಡಿ ಪ್ಲೇಟ್ ಇರ್ತೈತಲ್ಲ, ಅದ್ರೊಳಗೆ ಹಾಕ್ಕೊಂಡು ಹೋಗ್ಬಿಟ್ಟು ಮುಂದ್ಗಡೆ ಗಿಡಗಳು ಹಚ್ಚಿದ್ವಲ್ಲ, ಆ ಗಿಡಗಳ ಬಡ್ಡಿಗೆ ಸುರುತ್ತೀವಿ ರೀ. ಗಿಡಗಳು ಹಚ್ಚಿದ ಜಾಗಕ್ಕೆ. ಯಾಕಂದ್ರೆ ಪೂಜೆ ಮಾಡಿದ ನೀರಾತು, ಆಮೇಲೆ ಲೋಬನ್ ಹಾಕಿದ್ದಾಯ್ತು, ಯಾವುದು ಕಾಲಾಗ ಚೆಲ್ಲಕ್ಕೆ ಹೋಗ್ಬಾರ್ದಲ್ಲ. ಹೀಗಾಗಿ ಹೋಗಿ ಲೋಬನ ಇದು ಸಾರಿ ಗಿಡಗಳದ್ದು ಎಲ್ಲ ಅಲ್ಲಿ ನೀರು ಹಾಕಿಬಿಟ್ಟು ಬಂದು ಆಮೇಲೆ ಚರಗಿನೂ ಅದು ಪ್ಲೇಟು ತೊಳ್ಕೊಂಡು ಇವಾಗ ಕಾಯಿ ತುಂಬಿ ಇಡ್ತಾಯಿದ್ದೀನಿ ನೋಡಿರಿ. ಪೂಜೆ ಮಾಡೋದು ಸ್ನೇಹಿತರೆ ಒನ್ ಅವರ್ ಮೇಲೆ ಆಯಿತು, ಮಿನಿಮಮ್ ಒಂದೂವರೆ ತಾಸು ಆಯಿತು ಆವತ್ತಿಂದ. ಯಾಕಂದ್ರೆ ನಾ ಮುಂಚೆನೇ ಚರಗಿ ಆಯಿತು, ಆಮೇಲೆ ದೇವ್ರುಗಳು ನಿನ್ನೆ ದಿನವೇ ದೇವ್ರುಗಳೆಲ್ಲ ನಾನು ಪಿತ್ತಾಂಬ್ರ ಹಾಕಿಬಿಟ್ಟು, ಯಾಕಂದ್ರೆ ಕಂಚಿನ ದೇವ್ರು ಅದಾವಲ್ಲ, ಪಿತ್ತಾಂಬ್ರ ಹಾಕಿಬಿಟ್ಟು ಕ್ಲೀನ್ ಮಾಡಿ, ಸಾರಿ ಕ್ಲೀನ್ ಅನ್ಬಾರ್ದು, ಎಲ್ಲ ತಿಕ್ಕಿ ಇಟ್ಕೊಂಡಿದ್ದೀನಿ. ಇವತ್ತೇನಿಲ್ಲ, ಬರೀ ದೇವ್ರು ತೊಳೆಯೋದು. ಯಾಕಂದ್ರೆ ಅಮಾವಾಸ್ಯೆ ದಿನ ಎಲ್ಲ ಮಾಡ್ಕೊಂಡು ಕುಂದಿರ್ತೀವಿ ಅಂದ್ರೆ ಮತ್ತೆ ಮನೆ ಮಾಡೋರು ಯಾರೂ ಇಲ್ಲ ರೀ, ನಾನೇ ಅಷ್ಟು ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ಲ. ಹೀಗಾಗಿ ಒಂದಿನ ಮುಂಚೆನೇ ಎಲ್ಲ ದೇವ್ರು ತಿಕ್ಕಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು ಪಿತ್ತಾಂಬ್ರ ಪೌಡ್ರಿಂದ. ಇವಾಗೇನಿಲ್ಲ, ಚರಗಿನೂ ಆಮೇಲೆ ಅದೊಂದು ಪ್ಲೇಟು ಎರಡು ತೊಳೆದಿಟ್ಕೊಂಡಿದ್ದೀನಿ. ಇವಾಗೆಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂತ ಬರ್ಬೇಕಲ್ಲ. ಅದಕ್ಕಿಂತ ಮುಂಚೆ ವೀಡಿಯೋ ತೊಗೊಂಡಿಲ್ಲ ನಾನು. ಫುಲ್ ಎಲ್ಲನೂ ಸ್ಕ್ರಬ್ಬರ್ ಹಾಕಿಬಿಟ್ಟು ಫುಲ್ ಏನು ಟೈಲ್ಸ್ ಕಾಣ್ತಾ ಇದೆಯಲ್ಲ ಫುಲ್ ಎಲ್ಲ ಒರೆಸ್ಕೊಂಡಿದ್ದೀನಿ. ಒರೆಸ್ಕೊಂಡ್ಬಿಟ್ಟು ಇಷ್ಟೆಲ್ಲ ಇದನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಆ ಕಡೆ ಅಡುಗೆ ನೋಡಬೇಕು, ಈ ಕಡೆ ಇದನ್ನು ನೋಡಬೇಕಲ್ವಾ, ಹೀಗಾಗಿ.
ಹಿಂಗೆ ರೀ ಹೆಣ್ಮಕ್ಳ ಜೀವನ ಎಷ್ಟು ಮಾಡಿದ್ರು ಅಷ್ಟೆ. ಇವಾಗ ಸ್ನೇಹಿತರೆ ದೇವರಿಗೆಲ್ಲ ವಿಭೂತಿ ಹಚ್ಚಿ, ವಿಭೂತಿ ಕುಂಕುಮ ಹಚ್ಚಿಬಿಟ್ಟು ಹೂಗಳನ್ನು ಏರಿಸ್ತೀನಿ ನೋಡಿರಿ. ಎಲ್ಲ ದೇವ್ರುಗಳಿಗೆ ಹೂ ಇಡ್ತೀವಿ. ದಾಸವಾಳ ಹೂವು ಮನೆ ಮುಂದ್ಗಡೆನೇ ಹಾಕಿದ್ದೀವಿ ಗಿಡ. ದಾಸವಾಳ ಹೂವು ಸಿಕ್ಕಾಪಟ್ಟೆ ಹೂವು ಆಗ್ತಾವೆ. ಬೇರೆದವರೆಲ್ಲ ಹರ್ಕೊಂಡು ಹೋಗ್ತಾರೆ. ಹರಿದ್ರೆ ಒಂದು ಪುಟ್ಟಿ ಆಗ್ತಾವೆ. ನಮ್ಗೆ ಎಷ್ಟು ಬೇಕು ಅಷ್ಟೇ ತೊಗೊಂಡಿರ್ತೀನಿ ನಾನು. ಉಳ್ದೋರೆಲ್ಲ ಮತ್ತೆ ತೊಗೊಂಡು ಹೋಗ್ತಾರೆ ಅವ್ರು ಪೂಜೆ ಮಾಡೋದಕ್ಕಾಗಿ. ರೋಡಿಗೆಲ್ಲ ತಿರ್ಗಾಡ್ತಿರ್ತಾರಲ್ಲ ಜನ, ಹರ್ಕೊಂಡು ಹೋಗ್ತಾರೆ ಅವರು ದಾಸವಾಳ ಹೂವನ್ನು. ಸರಿ ಸ್ನೇಹಿತರೆ, ಜಾಸ್ತಿ ಬೋರ್ ಹೊಡಿಬೋದು ನಿಮಗೆ, ಇದನ್ನೇ ಹೇಳ್ತಾ ಇದ್ದಾರೆ ಅಂತ. ಬರ್ರಿ ಮತ್ತೆ ಮುಂದಕ್ಕೆ ಹೋಗೋಣಂತ. ಓಕೆ ಸ್ನೇಹಿತರೆ, ಇವಾಗ ಹೊಸ್ಲ ಪೂಜೆ ಒಂದು ಮಾಡೋದು ನೋಡಿರಿ. ಅಂದರೆ ಹೊಸ್ಲು ಪೂಜೆ ಮಾಡೋದಕ್ಕೆ ಕುಂಕುಮ ವಿಭೂತಿ ಬೇರೆ ಇಟ್ಟಿರ್ತೀನಿ ನಾನು. ದೇವ್ರಿಗೆ ಹಚ್ಚೋದು ಬೇರೆ, ಹೊಸ್ಲಿಗೆ ಹಚ್ಚೋದು ಬೇರೆ, ಎರಡೂ ಒಂದೇ ಮಾಡೋದಿಲ್ಲ ನಾನು. ಯಾಕಂದರೆ ಹೊಸ್ಲು ದಾಟಿ ಬರ್ತೀವಲ್ವ, ಕೆಲವರು ಗೊತ್ತಾಗೋದಿಲ್ಲ, ಸಣ್ಣ ಮಕ್ಕಳೆಲ್ಲ ಬರ್ತಾರೆ ಹೋಗ್ತಾರೆ, ಹೊಸ್ಲು ತುಳಿತಾರಲ್ಲ. ಹೀಗಾಗಿ ದೇವ್ರಿಗೆ ಸಪ್ರೇಟ್ ಇಟ್ಟಿರ್ತೀನಿ ವಿಭೂತಿ ಕುಂಕುಮ, ಹೊಸ್ಲಿಗೆ ಬೇರೆ ಇಟ್ಟಿರ್ತೀನಿ. ಆಮೇಲೆ ನಾನು ಹಚ್ಕೊಳ್ಳೋದಕ್ಕೆ ಬೇರೆ ಇರ್ತೈತಿ. ಈ ಥರ ಸಪ್ರೇಟ್ ಇಟ್ಟಿರ್ತೀನಿ ನಾನು. ಇವಾಗ ದೇವ್ರಿಗೆ ದೀಪ ಹಚ್ಚೋಣ. ಹೊಸ್ಲು ಪೂಜೆನೂ ಮಾಡ್ಕೊಂಬಂದೆ. ಅಮಾವಾಸ್ಯೆ ದಿನ ಜಳಕ ಮಾಡಿಬಿಟ್ಟು ಹೊಸ್ಲು ಪೂಜೆ ಮಾಡ್ತೀನಿ. ಅಂದರೆ ಪೂಜೆ ಮಾಡುವಾಗ ಅದ್ರ ಜೊತೆ ಮಾಡಿರ್ತೀನಿ. ದಿನ ಆ್ಯಸ್ ಯೂಶ್ವಲ್ ಎದ್ದ ತಕ್ಷಣ ಬಾಗಿಲು ನೀರು ಹಾಕಿರ್ತೀವಲ್ಲ ಕಸ ಅದು ಹುಡುಗಿ, ಆವಾಗೇ ಹಚ್ಕೊಂಡಿರ್ತೀನಿ ವಿಭೂತಿ ಕುಂಕುಮ ಹೊಸ್ತಲಿಗೆ. ಇವಾಗ ಪೂಜೆ ಮಾಡ್ತೀನಿ. ಈ ಕಡೆ ದೇವರಿಗೆ ವಿಭೂತಿ ಕುಂಕುಮ ಆಯಿತು, ಆಮೇಲೆ ಹೊಸ್ಲು ಪೂಜೆನೂ ಆಯಿತು. ದೇ ತುಪ್ಪದ ದೀಪ ಅಮಾವಾಸ್ಯೆ ದಿನ ತುಪ್ಪದ ದೀಪ ಹಚ್ತೀನಿ ರೀ ನಾನು. ಅದಕ್ಕೆ ಅದು ತುಪ್ಪ ಗಟ್ಟಿಯಾಗಿಬಿಟ್ಟಿತ್ತು, ಹೀಗಾಗಿ ಮತ್ತು ಸ್ವಲ್ಪ ಅದನ್ನು ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಂಬಂದೆ. ತುಪ್ಪದ ದೀಪ ಹಚ್ಚಿ ಲೋಬನ್ ಹಾಕಿ ಮುಗೀತು ನೋಡಿರಿ. ಲೋಬನ್ ಹಾಕಿಬಿಟ್ರೆ ಬೆಳಗಿನ ಪೂಜೆ ಇಷ್ಟ ಆಯಿತು. ನೆಕ್ಸ್ಟ್ ಟಿಫಿನ್ ಮಾಡೋದು, ತಿನ್ನೋದು, ಅಡುಗೆ ಮಾಡೋದು, ನೈವೇದ್ಯ ಮಾಡೋದು. ಇವಾಗ ಲೋಬನ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಒಂದೇ ಟೈಮ್ಗೆ ಎರಡು ಥರದ ಲೋಬನ್ ಹಾಕ್ತೀವಿ ನಾವು. ಲೋಬನ್ ಹಾಕೋದು ಮುಗೀತು.
ಈಗ ನೋಡಿ ಸ್ನೇಹಿತರೆ, ಎಲ್ಲ ಪೂಜೆ ಮುಗೀತಲ್ವ, ಈಗ ಟಿಫಿನಿಗೆ ರೆಡಿ ಮಾಡಬೇಕಾಗಿತ್ತು. ಪಟ್ ಅಂತ ಆಗೋದಂದರೆ ಮಂಡಳ ಒಗ್ಗರಣೆ. ಅದಕ್ಕೆ ಮಂಡಳ ಒಂದು ಮೂರು ಸೇರು ಮಂಡಳಿದ್ದು, ಅವು ಮಂಡಳಗಳನ್ನ ನೀರಲ್ಲಿ ನೆನೆ ಹಾಕ್ತೀನಿ ಮಂಡಳ ಒಗ್ಗರಣೆ ಮಾಡೋದಕ್ಕೆ. ತುಂಬ ಲೇಟ್ ಆಗಿಬಿಟ್ಟಿತ್ತು, ಹತ್ತು ಗಂಟೆನೇ ಆಗಿತ್ತು. ಟಿಫಿನ್ ಮಾಡಿಕೊಡ್ಬೇಕಲ್ವ, ಹೀಗಾಗಿ ಮಂಡಳ ನೆನೆಸಿಟ್ಬಿಟ್ಟು ಟಿಫಿನಿಗೆ ರೆಡಿ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ಪೂಜೆ ಅದು ಎಲ್ಲ ಆಯಿತು. ಬೇಳೆ ಕುದಿಯಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ ಬೇಳೆ ಕುದೀತಾ ಇದೆ, ಅದು ಕುದೀಲಿ. ಆಮೇಲೆ ಮಂಡಳ ತೋಯಿಸಿಟ್ಟಿದ್ದೀನಿ, ಅದು ನೆನೆಲಿ. ಡಬಲ್ ಪೀಸ್ ಮಂಡಳ ಐತಿ, ಮಂಡಕ್ಕಿ ಒಗ್ಗರಣೆ ಮಾಡ್ತೀನಿ ಟಿಫಿನ್ಗಾಗಿ. ಲೇಟ್ ಆಯಿತು ಸ್ನೇಹಿತರೆ, ಪೂಜೆನೇ ಮಿನಿಮಮ್ ಎರಡು ಅವರ್ ಬೇಕು ಪೂಜೆ ಮಾಡೋದಕ್ಕೆ. ಪೂಜೆ ಆಯಿತು, ಇನ್ನೂ ನೈವೇದ್ಯ ಆಗಬೇಕಲ್ರಿ, ಅಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ. ಹಿಂಗಾಗ್ಬಿಟ್ಟು ಮೊದಲು ಸ್ವಲ್ಪ ಟಿಫಿನ್ ಮಾಡಿಕೊಟ್ರಾಯ್ತು. ಮನ್ಯಾಗ ಅಜ್ಜಿ ಅದಾರಲ್ಲ, ಅತ್ತೆಯರು ವಯಸ್ಸಾದ ಅತ್ತೆಯರು ಅದಾರ, ಅವ್ರಿಗೇನಾದ್ರು ಸ್ವಲ್ಪ ಕೊಡಬೇಕಲ್ಲ ಬೆಳಗ್ಗೆ ಟೈಮು, ಅದಕ್ಕೆ ಸ್ವಲ್ಪ ಟಿಫಿನ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಇವಾಗ ಟಿಫಿನ್ ಮಾಡ್ತೀನಿ ರೀ. ಪೂಜೆ ಆಯಿತು, ಪೂಜೆ ಆಯಿತು ಅಂದ್ರೆ ಇನ್ನೂ ನೈವೇದ್ಯ ಕಾಯಿ ಆಗಬೇಕು. ದೀಪ ಹಚ್ಚಿದ್ದೀನಿ. ಅಂದರೆ ನಾವು ಫಸ್ಟ್ ದಿನಾಲೂ ಎರಡು ಟೈಮು ಲೋಬನ್ ಹಾಕ್ತೀನಿ, ಅಂದರೆ ಎರಡು ಥರದ ಲೋಬನ್ ಹಾಕ್ತೀನಿ. ಹಾಗಾಗಿ ಬೆಳಗ್ಗೆ ಏನು ಮಾಡೋ ಕೆಲಸ ಅದನ್ನು ಮಾಡಿಬಿಟ್ಟೆ. ಆಮೇಲೆ ಏನೈತಿ ಎಲ್ಲ ಟಿಫಿನ್ ಅದು ಮಾಡಿಕೊಂಡು ಹೋಳ್ಗೆ ಮಾಡ್ಬೇಕು ರೀ. ಇವತ್ತು ಬೆಳಗ್ಗೆ ಹಾಕಿದ್ದೀನಲ್ಲ, ಹೋಳ್ಗೆ ಮಾಡಬೇಕು. ಮಣ್ಣೆತ್ತಿನ ಪೂಜೆ ಆಗೈತಿ, ಹೋಳ್ಗೆ ನೈವೇದ್ಯ ಹಿಡಿಬೇಕು ಇವತ್ತು. ಹೀಗಾಗಿ ಹೋಳ್ಗೆ ಮಾಡಿಬಿಟ್ಟು ನೈವೇದ್ಯ ಕಾಯಿ ಆಮೇಲೆ ಮಾಡ್ತೀನಿ. ಆಮೇಲೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಇವಾಗ ಟಿಫಿನ್ ರೆಡಿ ಆಯಿತು. ಮಂಡಾಳ ಒಗ್ಗರಣೆ ಮಾಡಿದ್ದೀನಿ, ಎಲ್ಲ ಒಗ್ಗರಣೆ ಐತಿ. ಇದಕ್ಕೆ ಇವಾಗ ಹುರಿಗಡಲೆ ಪುಡಿ ಹಚ್ಚೋಣ. ನಾವು ಹೇಳೋದು ಹುರಿಗಡಲೆ ಪುಡಿ, ಅದು ಸಾರಿ ಪುಟಾಣಿ. ಸ್ವಲ್ಪ ಪುಟಾಣಿ ಜಾಸ್ತಿ ಹಾಕಿದ್ರೆ ಚಂದ ಅನಿಸ್ತೈತಿ. ನೋಡ್ರಿ ರೆಡಿ ಆಯ್ತು ನೋಡ್ರಿ. ಮೂರು ಜನರಿಗೆ ನೋಡ್ರಿ ಸ್ನೇಹಿತರೆ, ಇವಾಗ ಬೇಳೆ ಕೂತೈತೆ ನೋಡ್ರಿ, ಹಣ್ಣು ಹಣ್ಣು ಕೂತೈತೆ ನೋಡ್ರಿ.
ನೋಡಿರಿ ಕುದೈತಿ. ಇವಾಗ ನೀರೆಲ್ಲ ಇದು ಕಟ್ ಬಸ್ಕೊಂಬಿಡ್ತೀನಿ. ಕಟ್ ಬಸ್ದು ಬೆಲ್ಲ ಜಜ್ಕೊಂಡು ನಾವು ಎಷ್ಟು ಒಂದೇ ಗ್ಲಾಸ್ ಹಾಕೀನಿ ರೀ, ಇರೋದೇ ಮೂರು ಜನ, ಒಂದು ಗ್ಲಾಸ್ ಅಷ್ಟೇ ಬೇಳೆ ಹಾಕೀನಿ. ಒಂದು ಗ್ಲಾಸ್ ಬೇಳೆ ಹಾಕೋದ್ರೊಳಗೆ ಇದಕ್ಕೆ ಸ್ವಲ್ಪ ಉದುರು ಬೇಳೆ ಪಲ್ಯಕ್ಕೆ ತೊಗೊತೀನಿ. ಎಷ್ಟು ಸ್ವಲ್ಪ ಚಪಾತಿ ಜೊತೆ ಹೋಳಿಗೆ ಜೊತೆ ಉದುರು ಬೇಳೆ ಚೆಂದಾಗತ್ತೆ ಅಂತೇಳ್ಬಿಟ್ಟು ಎಷ್ಟು ಪಲ್ಯ ಮಾಡ್ತೀನಿ ಬೇಳೆದು. ಉಳ್ದದ್ದು ಏನೈತಿ ಹೋಳಿಗೆಗೆ ರುಬ್ಬೋದಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇದೆಷ್ಟು ಮೊದಲು ನೀರು ಬಸ್ಕೊತೀನಿ. ನೀರು ಬಸ್ಕೊಂಡ್ಬಿಟ್ಟು ಆಮೇಲೆ ಇಡ್ತೀನಿ. ಹಂಗೆ ಇಲ್ಲಿ ನೋಡಿರಿ, ಇದು ಸೂಸ್ಲ ರೆಡಿ ಆಗೈತಿ ಇವಾಗ. ಹಂಗೆ ಏನು ಮಾಡ್ತೀನಿ ಅಂತೇಳಿ ವಿಡಿಯೋ ತೊಗೊತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ ನೀವು, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇದೆ, ಆದರೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತೀನಿ. ಯಾಕಂದರೆ ಇವಾಗ ಆ್ಯಡ್ಸ್ಗಳು ಬರ್ತವೆ, ಯಾರೂ ಸ್ಕಿಪ್ ಮಾಡ್ದೇ ನೋಡಿ ಪ್ಲೀಸ್, ಆ್ಯಡ್ಸ್ಗಳು ಸ್ಕಿಪ್ ಮಾಡಬೇಡಿ. ನೋಡಿ ಸ್ನೇಹಿತರೆ, ಒಂದು ಗ್ಲಾಸ್ ಬೇಳೆ ತೊಗೊಂಡಿದ್ನಲ್ವ ನೋಡಿ, ಒಂದು ಗ್ಲಾಸ್ ಬೆಲ್ಲ, ಒಂದು ಗ್ಲಾಸ್ ಬೇಳೆಗೆ ಒಂದು ಗ್ಲಾಸ್ ಬೆಲ್ಲ ಸಮನಾಗಿ ಹಾಕಬೇಕು, ಕರೆಕ್ಟ್ ಆಗುತ್ತೆ. ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಹೂರ್ಣ ಅಳಕಾಗಿ ಬಿಡುತ್ತೆ, ಬೆಲ್ಲ ಕಮ್ಮಿ ಹಾಕಿದರೆ ಹೋಳಿಗೆ ಸಪ್ಪಗಾಗ್ತವೆ. ಇಷ್ಟು ನೋಡಿರಿ, ಇದಕ್ಕೆ ಸೋಪು ಶುಂಠಿ ಹಾಕ್ಕೊತೀನಿ. ನೋಡಿ ಸ್ನೇಹಿತರೆ, ಹಸಿ ಅಲ್ಲ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇವಾಗ ಸೋಪ್ ಹಾಕೊಂಡು ಸೋಪು ಕಾಳು ಇದು ಹಸಿ ಅಲ್ಲ ಜಜ್ಜಿ ಹಾಕೊಂಡು ನೋಡಿ. ಆಯ್ತು, ಇವಾಗ ಸ್ವಲ್ಪ ಕುದಿಯೋಕ್ಕಿಡೋಣ, ಇದೆಲ್ಲ ಬೆಲ್ಲ ಕರಗೋಷ್ಟು ಕುದಿಯೋಕ್ಕಿಡೋಣ. ಆಮೇಲೆ ಏನೈತಿ ರುಬ್ಕೊಂಬರೋಣ ಅಂತ. ಹಂಗೆ ಇವಾಗ ಹಿಟ್ಟು ರೆಡಿ ಮಾಡ್ಕೊತೀನಿ, ಕನಕ ರೆಡಿ ಮಾಡ್ಕೊತೀನಿ ರೀ. ಹೋಳ್ಗೆ ಮಾಡಬೇಕಲ್ಲ, ಹೋಳ್ಗೆ ಕನಕ ರೆಡಿ ಮಾಡ್ಕೊತೀನಿ. ಆಮೇಲೆ ಹುಣ್ಸೆಹಣ್ಣು ನೆನೆ ಹಾಕ್ತೀನಿ, ಸಾಂಬಾರು ಮಾಡಬೇಕಲ್ಲ ಹಾಗೆ. ಆಯ್ತು, ಸ್ಟಾರ್ಟ್ ರೀ. ಇನ್ನು ಒಂದು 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 ಕೆಲಸಗಳ ಕೈ ಪುರ್ಸತ್ತಿಗಿಲ್ದೆ ಇರೋ ಥರ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣಂತ. ಮಂಡಾಳ ಒಗ್ಗರಣೆ ನೋಡಿರಿ, ಮೊಸರು ಜೊತೆ ತಿಂದ್ರೆ ಸೂಪರ್ ಕಾಂಬಿನೇಷನ್. ಬರ್ರಿ ಟಿಫಿನ್ ಮಾಡೋಣ. ಟಿಫಿನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ನೋಡಿ ಸ್ನೇಹಿತರೆ, ಹೂರಣ ರೆಡಿ ಆಗಿದೆ. ಹೋಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಹೋಳಿಗೆ ಕೂಡ ರೆಡಿ ಆಯಿತು. ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಮಣ್ಣೆತ್ತಿನ ಪೂಜೆನೂ ಆಯ್ತಲ್ವ, ಇವಾಗ ನೈವೇದ್ಯಕಾಯಿ ಮಾಡಬೇಕು ನೋಡಿ. ಈ ಥರ ಇದೆ ಇವತ್ತಿನ ಪೂಜೆ ನೋಡಿ. ಅಲ್ಲಿ ಗೋಧಿ ಅಂತಿದೆ ಎಲ್ಲ ಎತ್ತುಗಳ ಮುಂದೆ, ಅಲ್ಲಿ ಅನ್ನನೂ ಹೋಳಿಗೆನೂ ಸ್ವಲ್ಪ ಸ್ವಲ್ಪ ಹಾಕಿ ಬಿಡಬೇಕು. ಈ ಥರ ಆಗಿದೆ ನೋಡಿರಿ ಮಣ್ಣೆತ್ತಿನ ಪೂಜೆ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye.